ಬನ್ನಿ ದಶರಥ ಸರ್ ಮುಂದಕ್ಕೆ. ಬನ್ನಿ ರಾಜ್ಯಾಧ್ಯಕ್ಷ ಮುಂದಕ್ಕೆ. ಬನ್ನಿ, ಬನ್ನಿ, ಬನ್ನಿ ಈ ಕಡೆಗೆ ಬನ್ನಿ. ಎಸ್ ಬಿ I account open ಆಗಬೇಕು ಮತ್ತು ಇಪ್ಪತ್ತೈದು ಲಕ್ಷ ಟರ್ನ್ ಓವರ್ ಆಗಬೇಕು. ಆ ಒಂದು ನಿಬಂಧನೆ ಇಷ್ಟು ದಿವಸಗಟ್ಟಲೆ ವಿಳಂಬ ಆಯಿತು. ಅದನ್ನ ಪೂರೈಸತಕ್ಕಂಥ ಜವಾಬ್ದಾರಿಯನ್ನು ತೆಗೆದುಕೊಂಡು ನಮ್ಮ ದಶರಥ ಸರ್ ಅವರು ಮಾಡಿದ್ದಾರೆ. ಅವರ ಅಮೃತ ಇದರಿಂದ ಇವತ್ತು ಇಲ್ಲಿ ಶಾಖೆ ಪ್ರಾರಂಭ ಆಗಿದೆ. ಅವರಿಗೆ ಸ್ವಾಗತ ಸುಸ್ವಾಗತವನ್ನು ಬಯಸ್ತೇವೆ. ಈಗ ನಮ್ಮ
ಪರಿಚಿತರು. ಈಗ ಎಲ್ರೂ ಭೇಟಿಯಾದ್ವಿ ನಾವು ಇವತ್ತು. ನಾವು ಈ ಬ್ಯಾಂಕು ನಾನು ತುಂಬ ಸಮಯ ತಗೊಳ್ಳೋಂಗಿಲ್ಲ, ಯಾಕೆ ಅಂದರೆ ಒಂದು ಗಂಟೆಗಿಂತ ಹೆಚ್ಚು ಕಾರ್ಯಕ್ರಮ ಮಾಡಿದ್ರೆ ಯಾರಿಗೂ ಕೂರಕ್ಕೆ ಆಸಕ್ತಿ ಇರಲ್ಲ. ಹಂಗಾಗಿ ಬ್ಯಾಂಕ್ ವಿಚಾರ ಬಿಟ್ಟು ಬೇರೆದೇನು ಮಾತಾಡಬಾರ್ದು ಇಲ್ಲಿ. ಈ ವಿಚಾರಗಳನ್ನಷ್ಟೇ ತಿಳ್ಕೋಬೇಕಾಗಿರೋವಂಥದ್ದು ನಮಗೆ ಮಹತ್ವವಾದ ಸಮಯ ಇದು. ಏನು ಈ ಬ್ಯಾಂಕು ಪ್ರಾರಂಭ ಆಗಿ ನಾಲ್ಕು ವರ್ಷ ಆಗಿ ಐದನೇ ವರ್ಷ ನಡೀತಾ ಇರುವಂಥದ್ದು. ಐದು ವರ್ಷನೂ ತುಂಬ ಸಕ್ಸಸ್ಫುಲ್ಲಾಗಿ, ಏನು ನಾವು ಇಂಗ್ಲೀಷ್ ಪದ ಉಪಯೋಗಿಸ್ಬೋದು ಇಲ್ಲಿ, ಸಕ್ಸಸ್ಫುಲ್ಲಾಗಿ ನಡ್ಕೊಂಡು ಬಂದಿರುವಂಥದ್ದು. ನಾನು ಅದರಲ್ಲಿ ತುಂಬ ಪ್ರಮುಖವಾಗಿ ಏನು ಆವಾಗಲೇ ನಮ್ಮ ನರಸಿಂಹೇಗೌಡರು ಹೇಳಿದ್ರು, ಆಲೂರು ಗಿರೀಶ್ ಅವರು ತುಂಬ ಪ್ರಮುಖ ಪಾತ್ರ ವಹಿಸುವಂಥವ್ರು. ನಂತರ ನಮ್ಮ ಶಿವಣ್ಣ ಸರು, ನಂದೀಶ್ ಅವರು, ಮತ್ತು ಚೆಲುವ ಕೃಷ್ಣರಾಜು ಅವರು, ಈ ಥರ ಒಂದು ಐದಾರು ಜನ ತುಂಬ ಶ್ರಮ ಇದೆ. ತುಂಬ ಶ್ರಮ ಅಂದರೆ ಪ್ರತಿನಿತ್ಯ ಕಮ್ಮಿ ಅಂದರೆ ಹದಿನೆಂಟು ಹತ್ತೊಂಬತ್ತು ಗಂಟೆ ಕೆಲಸ ಮಾಡ್ತಿರೋವಂಥವ್ರು ಇವರು. ಅದರಲ್ಲೂ ನಾನು ತುಂಬ ನಂಬುವಂಥ ನಂಬಿಕೆ ಬಂದಿರೋ ಅಂತ ನನಗೆ, ನಾನು ವೈಯಕ್ತಿಕವಾಗಿ ಹೇಳೋದು, ಗಿರೀಶ್ ಅವ್ರನ್ನ ನಾನು ತುಂಬ ನಂಬ್ತೀನಿ. ಯಾಕೆ ಅಂದರೆ ಮೇಯ್ನು ದುಡ್ಡು ಹಣಕಾಸಿನ ವ್ಯವಹಾರನ ಆಪ್ರೇಟ್ ಮಾಡ್ ಮಾಡ್ತಾ ಇರೋವಂಥವ್ರು.
ಏನು ಇರ್ತಾರೋ ಅವರು ತುಂಬ ಪ್ರಾಮಾಣಿಕವಾಗಿರ್ಬೇಕಾಗತ್ತೆ. ನಮ್ಮ ಜನ ಯಾ ಎಲ್ಲಿಂದನೋ ಒಂದು ನೂರು ರೂಪಾಯಿನ ಕಟ್ಟುವಾಗ ಅವ್ರಿಗೆ ಆ ನಂಬಿಕೆ ಬಗ್ಗೆ, ಆ ವಿಶ್ವಾಸದ ಬಗ್ಗೆ ಯೋಚನೆ ಇರುತ್ತೆ. ಆ ಯೋಚನೆನ ನಾನು ಒಂದು ವರ್ಷ ನಂಬೇ ಇರಲಿಲ್ಲ. ಏ ಬೇಡ ಹೋಗ್ರಪ್ಪ, ನಾನು ನರಸಿಂಹೇಗೌಡರು ಫಸ್ಟ್ ಟೈಮು ಜನಾಶಾ ಅಂತ ಹೊಸ ಬ್ಯಾಂಕು ಬನ್ನಿ ಬನ್ನಿ ನಾವು ಪಾಂಡವಪುರದಲ್ಲಿ ಆಫೀಸ್ ಮಾಡೋಣ, ನಾನು ಇದನ್ನು ಸುಮಾರು ಕಡೆ ಹೇಳಿದ್ದೀನಿ, ಆಫೀಸ್ ಮಾಡೋಣ ಬನ್ನಿ ಅಂತ ಕರೆದಾಗ ನಾನು ಮಾತ್ರ ಬರಲ್ಲ, ನಮ್ಗೊಂದು ಸ್ವಲ್ಪ ನಂಬಿಕೆ ಇದೆ, ಜನ ನಮ್ಮನ್ನು ನಂಬ್ತಾರೆ, ಈ ನಂಬಿಕೆ ಕಳ್ಕೊಳ್ಳೋದು ನಾವು ಬರಲ್ಲಪ್ಪ ಬ್ಯಾಂಕ್ ವಿಷಯಗಳಿಗೆಲ್ಲವ ಅಂತ ಕಳಿಸ್ಬಿಟ್ಟಿದ್ದೆ ನರಸಿಂಹೇಗೌಡ್ರನ್ನ. ಆದರೆ ಒಂದು ವರ್ಷದ ನಂತರ ನನಗೆ.
ರೀತಿ ಅವರಿಗೆ ಒಂದು ಉದ್ಯೋಗ ಅವಕಾಶ ಕೊಡಬೇಕಂತ. ಅಷ್ಟೇ ಅಲ್ಲದೆ ಇನ್ನೂ ನೂರ ಎಂಟು ಸಮಸ್ಯೆಗಳಿರ್ತವೆ. ಅಂಥವ್ರನ್ನ ಕರ್ಕೊಂಡು ಬಂದು ಅವ್ರಿಗೆ ಒಂದು ಸ್ವಾವಲಂಬನೆ ಒಂದು ಉದ್ಯೋಗ ಕೊಟ್ಟರೆ ನಿಮಗೂ ಒಂದು ಒಂದು ನಿಮಗೂ ಒಂದು ಸ್ವಲ್ಪ ದಿನದ ಮಟ್ಟಿಗೆ ನಿಮ್ಮನ್ನು ನೆನೆಸ್ಕೊಂಡು ನಿಮಗೆ ಒಂದು ಅವ್ರಿಗೆ ಒಂದು ಅನ್ನ ನೀಡುವ ಭಾಗ್ಯವನ್ನು ಸಿಗುತ್ತೆ ಅಂತ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ತಿಂಗಳಿಂದ ನಾನು ಹತ್ತೊಂಬತ್ತು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ ಹೀಗೆ ತಿಂಗಳಿಗೆ ಹಣನ ಇದು ಮಾಡ್ತಾ ಇದ್ದೀನಿ, ಸಂಪಾದನೆ ಮಾಡ್ತಾ ಇದ್ದೀನಿ. ಯಾವ್ದಾದ್ರು ನಾಚಿಕೆ ಇಲ್ದೇನೆ ದುಡ್ಡು ಗ್ರಾಹಕರು ಹೋಗಿ ಕೇಳಬೇಕು. ನಾವು ನಡ್ಕೊಳ್ಳುವಂಥ ರೀತಿ ಗ್ರಾಹಕರು ನಮಗೆ ಇದನ್ನ ಸಹಕಾರವನ್ನ ಕೊಡ್ತಾರೆ. ಯಾವುದೇ ಕಾರಣ ನಾನು ಮೈನಸ್ ಯಾವತ್ತೂ ಆಗಿಲ್ಲ. ಈ ಇಲ್ಲೇ ಅಷ್ಟೇ ನಾನು ಡ್ಯೂಟಿ, ನಾನು ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡ್ತಿದ್ದಾಗಲೂ ಅಷ್ಟೇ. ಈಗಲೂ ನಾನು ನಮ್ಮ ಅಂಚೆ ಇಲಾಖೆಯವ್ರ ಹತ್ರ ಸುಮಾರು ಜನರ ಹತ್ರ ಇದು ಮಾಡಿಸಿದ್ದೀನಿ, ಅಕೌಂಟ್ಗಳು ಮಾಡಿಸಿದ್ದೀನಿ, ಆಮೇಲೆ ಗ್ರಾಹಕರಲ್ಲೂ ಮಾಡಿಸಿದ್ದೀನಿ. ಮಾಡಿಸಿದ್ರೆ ನಾವು ನಡ್ಕೊಳ್ಳೋ ರೀತಿ ಅಂತದ್ದು. ದಯವಿಟ್ಟು ನಮ್ಮ ಜನಾಶಾ ಬ್ಯಾಂಕಿಗೆ ಹೆಚ್ಚಿನ ರೀತಿಯಲ್ಲಿ ಅಕೌಂಟನ್ನು ಮಾಡಿ ಇನ್ನೂ ಹೆಚ್ಚು ಹೆಚ್ಚು ಬ್ಯಾಂಕ್ ಆಗಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಾನು ಎರಡು ಮಾತನ್ನ ಕೇಳ್ಕೊತೇನೆ.
ನಮ್ಮ ನಾಗಮಂಗಲ ಕ್ಷೇತ್ರದಿಂದ ಬಂದು ನಾಗಮಂಗಲ ಕ್ಷೇತ್ರದಲ್ಲಿ.
ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಇದು ಕೂಡ ಏನ್ ನಮ್ಮ ನ್ಯಾಷನಲೈಸ್ಡ್ ಬ್ಯಾಂಕ್ ಟ್ರಾನ್ಸಾಕ್ಷನ್ ಮಾಡ್ತಾವೋ ಆ ಮಟ್ಟಕ್ಕೆ ಇದು ಕೂಡ ಹೋಗುತ್ತೆ. ಏನು ಹೋಗದೇ ಏನು ಕಷ್ಟ ಅಲ್ಲ, ಹೋಗುತ್ತೆ, ಬೆಳೀತದೆ. ಈ ಸ್ಪೀಡ್ ನೋಡಿದ್ರೆ ಅದೇ ಮಟ್ಟಕ್ಕೆ ಹೋಗುತ್ತೆ ನ್ಯಾಷನಲೈಸ್ಡ್. ಆಮೇಲೂ ಕೂಡ ನಾವು ಏನಾಗ್ತದೆ ಅಂದ್ರೆ, ಇವತ್ತು ನೀವೆಲ್ಲ ನೋಡ್ತಾ ಇರ್ಬೇಕು, ನ್ಯಾಷನಲೈಸ್ಡ್ ಬ್ಯಾಂಕ್ ಅನ್ನ ಯಾಕೆ ನಾವು ಉದಾಹರಣೆ ಕೊಡ್ತೀವಿ ಅಂದ್ರೆ, ಸರ್ಕಾರಿ ಬ್ಯಾಂಕು ರಾಷ್ಟ್ರೀಕೃತ ಆಗಿದೆ. ಅದ ನಂತರ ಯಾರು ಕೂಡ ನ್ಯಾಷನಲೈಸ್ ಮಾಡ್ತಾ ಇಲ್ಲ. ಈಗ ಬ್ಯಾಂಕ್ನ ಯಾವುದೇ ಸಂಸ್ಥೆನೂ ನ್ಯಾಷನಲೈಸ್ ಮಾಡ್ತಾ ಇಲ್ಲ. ಯಾಕೆಂದ್ರೆ ನಡೆಸ್ಲಿಕ್ಕೆ ಆಗಲ್ಲ, ಸರ್ಕಾರ ಮೇಂಟೈನ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಅದಕ್ಕೆ ಖಾಸಗಿ ಸಂಸ್ಥೆಗಳು ಹೆಚ್ಚು ಹೆಚ್ಚಾಗಿ ಬೆಳೀತಾ ಇದಾವೆ. ಖಾಸಗಿ ಸಂಸ್ಥೆಗಳಿಗೆ ಸಿಗುವಷ್ಟು ಸಪೋರ್ಟು ಬೇರೆ ಸಂಸ್ಥೆಗಳಿಗೆ ಸಿಗ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಬೇಕಾದ್ರೆ ಎಲ್ಲಿಂದ ಬೇಕಾದ್ರೂ ನೀವು ಫಂಡ್ ಅನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೋಬಹುದು. ಫಾರಿನ್ ಫಂಡ್ ಅನ್ನ ತಗೋಬಹುದು, ಅದ್ರ ಮೂಲಕ ಜನಗಳಿಗೆ ಹಣವನ್ನ ಕೊಡ್ಬೋದು. ಮತ್ತೆ ಬೇರೆ ಬೇರೆ ಸೇವೆಗಳು ಬೆಳೀತಾ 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 ಇದ್ದಂಗೆ ಸರ್ವಿಸ್ನು ಕೂಡ ಮಾಡ್ಬೋದು. ಯಾರಿಗೆ ಹಣದ ಅವಶ್ಯಕತೆ ಇರ್ತದೆ, ಸಮಾಜದಲ್ಲಿ ಯಾರಾದ್ರೂ ಒಳ್ಳೆ ಕೆಲಸ ಮಾಡೋರಿಗೆ ಸೇವೆಯನ್ನ ಮಾಡ್ಲಿಕ್ಕೆ, ಅಥವಾ ಸಮಾಜದಲ್ಲಿ ಉತ್ತಮವಾದಂತ ಏನಾದ್ರೂ ಒಂದು ಕೆಲಸ, ಯಾವುದು ಯಾರು ಸ್ಕೂಲ್ಗಿರ್ಬೋದು, ಆರೋಗ್ಯಕ್ಕಿರ್ಬೋದು, ಮತ್ತೊಂದಕ್ಕಿರ್ಬೋದು, ಆ ಥರ ಹೆಲ್ಪ್ ಕೂಡ ಮಾಡ್ಲಿಕ್ಕೆ ಈ ರೀತಿಯಲ್ಲಿ ಅವಕಾಶವನ್ನ ಮಾಡ್ಕೊಳ್ತಾ ಹೋಗ್ತಾರೆ. ಹಾಗಾಗಿ ಈ ಸಂಸ್ಥೆ ಒಂದು ರೀತಿಯಲ್ಲಿ ನನಗೆ ಉತ್ತಮವಾಗಿ ಬೆಳೀಲಿ, ಬೆಳಿಬೇಕು. ಮೇಡಮ್ ಅವ್ರು ಹೇಳಿದಾಗ ನಂಗೆ ಅರ್ಥ ಆಯ್ತು, ಇದು ಬೆಂಗಳೂರು ಬೇಗ ಬೆಳೀತದೆ ಅಂತ ನಮ್ಮ ನಂದೀಶ್ ಅವರು ಡೈರೆಕ್ಟರ್ ದಶರಥ್ ಅವರು ಕೂಡ ಮಾತಾಡಿದ್ರು ಸಾಕಷ್ಟು. ನಿಧಿಯನ್ನ ನಾವು ಹೆಚ್ಚು ಹೆಚ್ಚು ಮಾಡಬೇಕು. ನಿಧಿ ಇಟ್ಕೊಂಡು ಅವ್ರೇನ್ ಮಾಡಲ್ಲ, ಆ ತಗೊಂಡು ನಿಮಗೆ ವಾಪಸ್ ಕೊಡ್ತಾರೆ, ನಮಗೆ ಕೊಡುದು. ಯಾವುದೇ ಸಂಸ್ಥೆ ನಿಧಿನ ಪಡ್ಕೊಂಡ್ಬಿಟ್ಟು ಇಟ್ಕೊಳಕ್ಕಾಗಲ್ಲ, ಡಿಪಾಸಿಟ್ ಪಡ್ಕೊಂಡು ಇಟ್ಕೊಳ್ಳಲ್ಲ. ಅದು ಇಟ್ಕೊಂಡ್ರೆ ಅಭಿವೃದ್ಧಿ ಆಗಲ್ಲ. ಅದು ತಗೊಂಡು ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಕೊಡಬೇಕು. ಅವಶ್ಯಕತೆ ಇಲ್ಲದೆ ಇರೋರಿಗೆ ಕೊಟ್ಟಾಗ ಸಂಸ್ಥೆ ಕೆಡ್ತದೆ ಅಷ್ಟೇ. ಅವಶ್ಯಕತೆ ಯಾರಿಗೆ ಹಣದ ಅವಶ್ಯಕತೆ ಇದೆ ಅಂದ್ರೆ, ಈಗ ಮದುವೆ ಮಾಡಕ್ಕೋ ಹಬ್ಬ ಮಾಡಕ್ಕೋ ಇನ್ಯಾವುದಕ್ಕೋ ಕೊಟ್ರೆ ಬೆಳೆಯಲಿಕ್ಕಾಗಲ್ಲ. ನಾವು ಉದ್ದೇಶನ ಇಟ್ಕೋಬೇಕು, ಉದ್ದೇಶದನ್ನ ಕೆಲವನ್ನ ಬದಲಾಯಿಸ್ಬೇಕು. ನೋಡ್ತೀವಿ ನಾವು ಕೆಲವರೆಲ್ಲ ಹಣವನ್ನ ಪಡ್ಕೊಳ್ಳೋದು ಸಾಲ, ಈಗ ಸೊಸೈಟಿಗಳಲ್ಲಿ ಸಾಲ ಪಡ್ಕೊಳ್ತಾರೆ, ಅನ್ಆಥರೈಸ್ಡ್ ಆರ್ಫನೈಸ್ ಫಂಡ್ಗಳೆಲ್ಲ ಇರುತ್ತೆ. ಏನ ಯಾಕಂಗಾಗುತ್ತೆ ಅಂದ್ರೆ, ಯಾಕೆ ಲೋನ್ ತಗೊಂಡವ್ರೆ ಅಂತ ಗೊತ್ತಾಗಲ್ಲ, ಯಾಕೆ ಲೋನ್ ತಗೊಂಡವ್ರೆ ಅಂತ ಯಾರ್ದೋ ಹೆಸರಲ್ಲಿ ಯಾರೋ ಲೋನ್ ತಗೊಂಡ್ಬಿಡ್ತಾರೆ, ಎಲ್ಲೆಲ್ಲೋ ನಡೀತಾ ಇರ್ತದೆ. ಆ ಸಂಸ್ಥೆ ಹೇಗೆ ಬಹುಬೇಗ ಮುಚ್ಚೋಗುತ್ತೆ ಹೇಳಿ? ಅದೇ ಕಾರಣ ನಾವು ಸಂಸ್ಥೆಯನ್ನ ಬೆಳೆಸ್ಬೇಕು. ನಾವು ಬೆಳಿಬೇಕಂದ್ರೆ ನಮ್ಮಲ್ಲಿ ಶಿಸ್ತನ್ನ ನಾವು ಹಾಕೋಬೇಕು.
ಮುಖಂಡರುಗಳು ನಮ್ಮ ಜನಾಶದ ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು ಬಹಳ ಸಂತೋಷ. ಇದು ಜನಾಶ ಬಗ್ಗೆ ಹೆಚ್ಚು ವಿಷಯ ನಿಮ್ಗಿನ್ನೂ ಗೊತ್ತಾಗ್ಲಿಲ್ಲ ಅನ್ಕಂತೀನಿ. ಹಂಗಾಗಿ ನಿಮಗೆ ಬ್ಯಾಂಕಿಂಗ್ ಸೆಕ್ಟರ್ ಗೊತ್ತಿರುತ್ತೆ, ನಿಂಬಿ ಆ್ಯಕ್ಟಲ್ಲಿ ಮಾಡಿರುವಂಥದ್ದು ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಅನುಕೂಲ ಆಗುವಂಥದ್ದು ಬ್ಯಾಂಕಿಂಗು. ನೀವು ಒಂದು ಸ್ವಲ್ಪ ಡಿಪಾಸಿಟ್ ಮಾಡಿ ಅಂತೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಒಂದು ಹತ್ತು ಇಪ್ಪತ್ತು ಲಕ್ಷ ಡಿಪಾಸಿಟ್ ಮಾಡ್ಬೋದು.